ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್, ಎಂಎಸ್ವೈ ಬ್ರಾಂಡೆಡ್ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. ಜೆಎಸ್ಡಬ್ಲ್ಯೂ ಡ್ಯೂರೋಸ್ಟ್ರಾಂಗ್ ಮೆಶ್, ಎಸ್ಕೆ ಸೂಪರ್ ಟಿಎಂಟಿ, ಅಪೋಲೋ ಟಿಎಂಟಿ, ಗೋಪಾಲ್ ಮತ್ತು ಟಾಟಾ ಟಿಎಂಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682.
ಕೂಡ ಒಂದು 7-8 ವರ್ಷಗಳಲ್ಲಿ ನೋಡಿದ್ದೇವೆ. ನಾನು ಯಾವತ್ತು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಈ ವಿಚಾರಗಳನ್ನು ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಇವತ್ತಿನ ದಿನಕ್ಕೆ ಅವೆಲ್ಲವೂ ಕೂಡ ತುಂಬಾನೇ ಪ್ರಸ್ತುತ. 2018ನೇ ಇಸ್ವಿ ಬಲಿಜ ಸಮುದಾಯದ ಮಾತೃ ಸಂಸ್ಥೆಗಳು ಅಂತ ನಾವೇನ್ ಕರಿತೀವಿ, ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಮತ್ತು ಆನೇಕಲ್ ಮತ್ತು ಕರ್ನಾಟಕ ಪ್ರದೇಶ ಬಲಿಜ ಸಂಘ, ಎರಡೂ ಮಾತೃ ಸಂಸ್ಥೆಗಳು ಸಂಪೂರ್ಣವಾಗಿ ಮುಳುಗಿ ಹೋದಂತಹ ಸಂದರ್ಭ 2018ನೇ ಇಸ್ವಿ. ಕರ್ನಾಟಕ ಪ್ರದೇಶ ಬಲಿಜ ಸಂಘಕ್ಕೆ ಸುಮಾರು 25 ವರ್ಷಗಳಾಗಿತ್ತು ಚುನಾವಣೆಯಾಗಿ 2018ನೇ ಇಸ್ವಿಗೆ. ಅದೇ ರೀತಿ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಅಂತ ನಮ್ಮ ಮಾತೃ ಸಂಸ್ಥೆ ಅಂತ ನಾವೇನ್ ಕರಿತೀವಿ, ಆ ಸಂಸ್ಥೆ ಸುಮಾರು 37 ಕೋಟಿ ಸಾಲವನ್ನ ಹೊತ್ತುಕೊಂಡು ಇನ್ನೇನು ಆಕ್ಷನ್ ಆಗುವಂತಹ ಒಂದು ಸಂದರ್ಭ. ಆವತ್ತಿನ ದಿನ ಇವತ್ತು ನಾವು ಯಾರು ಇಲ್ಲಿ ಇದ್ದೀವಿ, ಬಲಿಜ ಸಮುದಾಯದವರು ಯಾರಿದ್ದೀವಿ, ನಾವೆಲ್ಲರೂ ಕೂಡ ಆವತ್ತಿನ ದಿನ ಕರ್ನಾಟಕ ರಾಜ್ಯದ ಏನು ಸಮುದಾಯದ ನಾಯಕರು ಅಂತ ನಾವೇನ್ ಕರಿತೀವಿ, ಅವರ ಮನೆ ಬಾಗಿಲಿಗೆ ಹೋಗಿ ಇನ್ನೊಂದು 15-20 ದಿನಗಳಲ್ಲಿ ನಮ್ಮ ತಾಯಿ ಸಂಸ್ಥೆ ಇವತ್ತು ಹರಾಜಿಗೆ ಬರುವಂತಹ ಪರಿಸ್ಥಿತಿ. 37 ಕೋಟಿಯನ್ನ ಕಟ್ಟಬೇಕು. 15 ದಿನಗಳಲ್ಲಿ ನಾವು ಈ ಒಂದು ಸಾಲವನ್ನ ಕಟ್ಟದೇ ಇದ್ದಂತಹ ಪಕ್ಷದಲ್ಲಿ ನಮ್ಮ ಮಾತೃ ಸಂಸ್ಥೆ ಹರಾಜಿಗೆ ಹೋಗ್ಬಿಡುತ್ತೆ. ಆನೇಕಲ್ ತಿಮ್ಮಯ್ಯನವರು 1932ನೇ ಇಸ್ವಿಯಲ್ಲಿ 51,000 ರೂಪಾಯಿಗಳನ್ನ ನೀಡಿ ಈ ಒಂದು ಸಂಸ್ಥೆಯನ್ನ ಏನು ಖರೀದಿ ಮಾಡಿದ್ರು ಹರಾಜಿನಲ್ಲಿ, ಆ ಸಂಸ್ಥೆ ಮತ್ತೆ ಹರಾಜಿಗೆ ಬಂದಿದೆ. ನಾವೆಲ್ಲರೂ ಕೂಡ ಉಳಿಸಬೇಕು ಅನ್ನುವಂತಹ ಒಂದು ವಿಚಾರವನ್ನ ಅವರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಯಾವ ನಾಯಕರು ಕೂಡ ಈ ಸಂಸ್ಥೆಯನ್ನ ಉಳಿಸುವಂತಹ ಗೋಜಿಗೆ ಹೋಗ್ಲೇ ಇಲ್ಲ. ಆವತ್ತಿನ ದಿನ ನಮ್ಮ ಕೈವಾರ ತಾತಯ್ಯನವರು ನಮಗೆ ತೋರಿಸಿದಂತಹ ದಾರಿ MS ರಾಮಯ್ಯನವರ ಕುಟುಂಬದ ಕಡೆಗೆ ನಾವು ಹೋಗಿ ಅವರಿಗೆ ಈ ರೀತಿಯಾದಂತಹ ಮನವರಿಕೆಯನ್ನ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಹೇಳಿದ್ದಾರೆ. ಅವರು ಒಂದೇ ನಿಮಿಷದಲ್ಲಿ ಒಂದು ತೀರ್ಮಾನವನ್ನ ತೆಗೆದುಕೊಂಡ್ರು. ಈ ಸಂಸ್ಥೆಯನ್ನ ಉಳಿಸುವಂಥದ್ದು ನಮ್ಮ ಕರ್ತವ್ಯ, ಬಲಿಜ ಸಮುದಾಯದ ಆತ್ಮ ಗೌರವವನ್ನು ಉಳಿಸುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಿ ಅವತ್ತು 37 ಕ್ರೋರ್ಸ್ ಏನಿತ್ತು ಅದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಕೆಳಗಡೆಗೆ ತಂದು 17 ಕೋಟಿಯನ್ನ ಕಟ್ಟುವ ಮೂಲಕ ಇಡೀ ಬಲಿಜ ಸಮುದಾಯವನ್ನ ಋಣಮುಕ್ತರಾಗಿ ಮಾಡಿದಂತಹ ಏಕೈಕ ಕುಟುಂಬ MS ರಾಮಯ್ಯನವರ ಕುಟುಂಬ. 5 ವರ್ಷಗಳಿಂದ ಪ್ರತಿ ವರ್ಷ ಕೂಡ ಸುಮಾರು 2 ಕೋಟಿ ರೂಪಾಯಿಯಷ್ಟು ಸ್ಕಾಲರ್ಶಿಪ್ಸ್ ಅನ್ನ ಕೊಡ್ತಾ ಇದ್ದಾರೆ. ನೀವು 45 ವರ್ಷಗಳಿಂದ ಅವರು ಕೊಟ್ಟಿರುವಂತಹ ಸ್ಕಾಲರ್ಶಿಪ್ಸ್, ಈ ಸಮುದಾಯಕ್ಕೆ ಅವರು ಬೇರೆ ರೀತಿಗಳಲ್ಲಿ ಮಾಡಿರುವಂತಹ ಸೇವೆ ಕಡಿಮೆ ಅಂದ್ರೂ ಕೂಡ ಈ 45-50 ವರ್ಷಗಳಲ್ಲಿ ಸುಮಾರು 100 ಕೋಟಿ ರೂಪಾಯಿಯಷ್ಟು ಇವತ್ತು ಈ ಒಂದು ಸಮುದಾಯಕ್ಕೆ ಅವರ ಕಾಣಿಕೆ ಇದೆ. ಅಂತಹ ಸಮುದಾಯದ ಏನು ಅವರ ಬೆಂಬಲಿತ ಅಭ್ಯರ್ಥಿಗಳಾಗಿ ನಾವು ಇಲ್ಲಿ ಇವತ್ತು ಬಂದು ನಿಂತಿದ್ದೇವೆ ಅಂತ ಹೇಳಿದ್ರೆ ನಮಗೂ ಕೂಡ ಹೆಮ್ಮೆ ಆಗತ್ತೆ. ಅವರು ನಮ್ಮ ಹಾಸ್ಟೆಲ್ ಅನ್ನು ಉಳಿಸುವಂತಹ ಸಂದರ್ಭದಲ್ಲಿ 17 ಕೋಟಿ ಕೊಟ್ಟ ನಂತರ ಅವರು ನಮಗೆ ಒಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ನಾವು 17 ಕೋಟಿ ಕೊಟ್ಟಿರುವಂತದ್ದು ಏನ್ ದೊಡ್ಡದಲ್ಲ, ನೀವು ಈ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಯಾವತ್ತು 500 ಜನ ವಿದ್ಯಾರ್ಥಿಗಳನ್ನ ನೀವು ತುಂಬಿಸ್ತೀರೋ ಆವತ್ತು ನಾವು ಈ ಕೊಟ್ಟಿರುವಂತಹ ಒಂದು ಏನು ಹಣ ಕೊಟ್ಟಿದ್ದೇವೆ ಅದಕ್ಕೊಂದು ಸಾರ್ಥಕತೆ ಆಗುತ್ತೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ಬಂಧುಗಳೇ, 2018ರಲ್ಲಿ ನಾವು ಈ ಒಂದು ಏನು ಆಯ್ಕೆಯಾದ್ವಿ. ಸುಮಾರು 3 ವರ್ಷಗಳಲ್ಲಿ ಆ 30-40 ಜನ ಇದ್ದಂತಹ ವಿದ್ಯಾರ್ಥಿಗಳನ್ನ ಇವತ್ತು 500 ಜನರ ವಿದ್ಯಾರ್ಥಿ ನಿಲಯವಾಗಿ ನಾವು ಮಾರ್ಪಾಡು ಮಾಡಿದ್ದೇವೆ ಅನ್ನುವಂಥ ವಿಚಾರವನ್ನು ಹೇಳೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ. ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವದಲ್ಲಿದೆ, ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ ಇವತ್ತು ಅಸ್ತಿತ್ವದಲ್ಲಿದೆ. ಈ ಚುನಾವಣೆಗೆ 17ನೇ ತಾರೀಕು ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯವಾಗಿರುವಂತಹ ಕಾರಣ MS ರಾಮಯ್ಯನವರ ಕುಟುಂಬದವರು. ಆವತ್ತು ಈ ಸಂಸ್ಥೆಯನ್ನ ಅವರು ಉಳಿಸದೇ ಇದ್ದಂತ ಪಕ್ಷದಲ್ಲಿ ಇವತ್ತು ಚುನಾವಣೆಗಳೇ ಇರ್ತಾ ಇದ್ದಿಲ್ಲ. ನಾವೆಲ್ಲರೂ ಕೂಡ ತಲೆ ತಗ್ಗಿಸಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಹಾಗಾಗಿ ನಾನು ಈಗ ಎಲ್ಲರೂ ಕೂಡ ನಾವು ಹೇಳ್ತಾ ಇದ್ರು, ಯಾಕೆ ನಾವು MS ರಾಮಯ್ಯನವರ ಕುಟುಂಬದ ಬೆಂಬಲಿತ ಅಭ್ಯರ್ಥಿಗಳು ಯಾಕೆ ಅನ್ನುವಂಥ ಒಂದು ವಿಚಾರವನ್ನ ನಾನು ಮೊದಲು ನಿಮಗೆ ತಿಳಿಸ್ತೇನೆ. ಇವತ್ತು ಈ ಒಂದು ಕುಟುಂಬಕ್ಕೆ ಯಾರು ಸರಿಸಮಾನರು ನಾವೆಲ್ಲರೂ ಕೂಡ ತೂಕ ಮಾಡಬೇಕಾಗತ್ತೆ. ಅವರು ಮಾಡಿರುವಂತಹ ಕೆಲಸಗಳು ನಿಮ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? ಅವರು ಈ ಸಮುದಾಯವನ್ನ ಯಾವೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ನಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಅವರು ಯಾವ ರೀತಿಯಾದಂತಹ ಒಂದು ಕಾಯಕಲ್ಪವನ್ನ ಮಾಡಿದ್ದಾರೆ ಈ ಸಮುದಾಯಕ್ಕೋಸ್ಕರ ನಿಮ್ಗೆ ಯಾರಿಗಾದ್ರೂ ಅರಿವಿದ್ಯಾ? ಕೆಲವೊಂದು ಸಣ್ಣ ಉದಾಹರಣೆಗಳನ್ನು ಕೊಡ್ತೀನಿ ಬಂಧುಗಳೇ. ಸುಮಾರು 40 ವರ್ಷಗಳ ಹಿಂದೆ ಭದ್ರಾವತಿಯಲ್ಲಿ ಇವತ್ತೊಂದು ಅತ್ಯದ್ಭುತವಾದಂತಹ ಒಂದು ಚೌಲ್ಟ್ರಿಯನ್ನು ಕಟ್ಟಿದ್ದಾರೆ. ಇವತ್ತು ಲಕ್ಷಾನುಗಟ್ಟಲೆಯಲ್ಲಿ ನಮಗೆ ಏನು ಬಾಡಿಗೆ ಬರುತ್ತೆ. ಆ ಚೌಲ್ಟ್ರಿಯನ್ನ ಪರಿಪೂರ್ಣವಾಗಿ ಕಟ್ಟಿಸಿದಂಥವ್ರು MS ರಾಮಯ್ಯನವರ ಕುಟುಂಬದವರು ಸುಮಾರು 40 ವರ್ಷಗಳ ಹಿಂದೆ. ಇವತ್ತು ಶಿವಮೊಗ್ಗದಲ್ಲಿ ಬಲಿಜ ಸಮುದಾಯದ ಒಂದು ಸಮುದಾಯ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು ನಮ್ಮ MS ರಾಮಯ್ಯನವರ ಕುಟುಂಬದವರು. ಇವತ್ತು ಮಧುಗಿರಿಯಲ್ಲಿ ಒಂದು ದೊಡ್ಡ ಹಂತದ ಸಮುದಾಯ ಭವನ ಇದೆ, ಅದನ್ನ ಕಟ್ಟಿಸಿಕೊಟ್ಟಂತವರು MS ರಾಮಯ್ಯನವರ ಕುಟುಂಬದವರು. ಮೊನ್ನೆ ಹಿರಿಯೂರಿನಲ್ಲಿ ಇಡೀ ರಾಜ್ಯದಲ್ಲಿಯೇ ಒಂದು ಅತ್ಯದ್ಭುತವಾದಂತಹ ಬಲಿಜ ಸಮುದಾಯ ಇವತ್ತು ಯಾವ್ದಾದ್ರು ಸಭಾಂಗಣ ಇದೆ ಅಂತ ಹೇಳಿದ್ರೆ ಅದು ಹಿರಿಯೂರಿನಲ್ಲಿ. ಅದಕ್ಕೆ ನಾನೇ ಮುಂದೆ ನಿಂತ್ಕೊಂಡು ಸುಮಾರು 50 ಲಕ್ಷ ರೂಪಾಯಿಗಳನ್ನ ಆ ಒಂದು ಸಮುದಾಯ ಭವನಕ್ಕೆ ಇವರ ಕಡೆಯಿಂದ ಕೊಟ್ಟಿಸಿರುವಂತದ್ದು. ಈ ರೀತಿ ನಾವು ಹೇಳ್ಕೊಂಡು ಈಗ 17 ಕೋಟಿ ಏನು ಇವತ್ತು ನಮ್ಮ ಆನೇಕಲ್ ತಿಮ್ಮಯ್ಯ ಚಾರಿಟೀಸ್ ಟ್ರಸ್ಟ್ಗೆ ಕೊಟ್ಟು ಅದನ್ನು ಉಳಿಸಿದಂಥವ್ರು MS ರಾಮಯ್ಯನವರ ಕುಟುಂಬದವರು. ಇವತ್ತು ದಾವಣಗೆರೆಯಲ್ಲಿ ಒಂದು ಹಾಸ್ಟೆಲ್ ನಡೀತಾ ಇದೆ. ಆ ಹಾಸ್ಟೆಲ್ಗೆ ಪರಿಪೂರ್ಣವಾಗಿ ಪ್ರತಿ ತಿಂಗಳು ಕೂಡ 1 ಲಕ್ಷ ರೂಪಾಯಿಗಳನ್ನ ಕಳಿಸ್ಕೊಡ್ತಾ ಇರುವಂತವ್ರು MS ರಾಮಯ್ಯನವರ ಕುಟುಂಬದವರು. ಯಾವ ದೇವಸ್ಥಾನಕ್ಕೆ ಹೋಗಿ, ಯಾವ ಊರಿಗೆ ಹೋಗಿ ಅಲ್ಲಿ ಅವರದೇ ಆದಂತಹ ಒಂದು ಕಾಯಕಲ್ಪ ಇದ್ದೇ ಇದೆ. ಇದರ ಜೊತೆ ಜೊತೆಗೆ ತುಂಬಾ ನಾವೆಲ್ಲರೂ ಕೂಡ ನಾವು ಗಂಭೀರವಾಗಿ ಒಂದು ವಿಚಾರವನ್ನು ಯೋಚನೆ ಮಾಡಬೇಕು. ಸಮುದಾಯದ್ದು ಕೂಡ ದಯವಿಟ್ಟು ನೀವೆಲ್ಲರೂ ಕೂಡ ಗಮನಿಸಬೇಕು. ಯಾವ ಸಮುದಾಯದವರದ್ದು ಕೂಡ 500 ವಿದ್ಯಾರ್ಥಿಗಳ ಒಂದು ವಸತಿ ನಿಲಯ ಇಲ್ಲ. ಆ ರೀತಿಯಾದಂತಹ ಯಾವ್ದಾದ್ರು ವಸತಿ ನಿಲಯ ಇವತ್ತಿದ್ರೆ ಅದು ಬಲಿಜ ಸಮುದಾಯದ ಆನೇಕಲ್ ತಿಮ್ಮಯ್ಯ ಚಾರಿಟಿ ಟ್ರಸ್ಟ್ ಮಾತ್ರ ಅನ್ನುವಂತಹ ವಿಚಾರವನ್ನ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ನೋಡಿ, 100 ವರ್ಷಗಳಲ್ಲಿ 1920ರಲ್ಲಿ ಕರ್ನಾಟಕ ಪ್ರದೇಶ ಬಲಿಜ ಸಂಘ ಅಸ್ತಿತ್ವಕ್ಕೆ ಬಂದಿದ್ದು. 100 ವರ್ಷಗಳಲ್ಲಿ ನಮ್ಮ ಕರ್ನಾಟಕ ಬಲಿಜ ಸಂಘದ ಬೆಂಗಳೂರಿನ ಪದಾಧಿಕಾರಿಗಳು ಮಾಡಿದ್ದು ಕೇವಲ 4300 ಸದಸ್ಯತ್ವ ಮಾತ್ರ. 2018ನೇ ಇಸ್ವಿಗೆ 100 ವರ್ಷಗಳಲ್ಲಿ ನಮ್ಮ ಪದಾಧಿಕಾರಿಗಳು ಮಾಡಿದ್ದು ಕೇವಲ 4300 ಸದಸ್ಯತ್ವ ಮಾತ್ರ. ಬಲಿಜ ಸಮುದಾಯದ ಕಟ್ಟ ಕಡೆಯ ಪ್ರಜೆಗೂ ಕೂಡ ಸದಸ್ಯತ್ವ ಸಿಗಬೇಕು ಅನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ನಾವು ಅಧಿಕಾರಕ್ಕೆ ಬಂದ ಮೊದಲ ದಿನವೇ ನಾವು ಇಡೀ ರಾಜ್ಯದಲ್ಲಿ ನಾವು ಏನು ಸಂಚರಿಸಿ ಒಂದು ಸದಸ್ಯತ್ವವನ್ನ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸದಸ್ಯತ್ವ ಅಭಿಯಾನವನ್ನು ರೂಪಿಸಿ 100 ವರ್ಷಗಳಲ್ಲಿ ಅವರು 4000 ಮಾಡಿದ್ರೆ ನಾವು 3 ವರ್ಷಗಳಲ್ಲಿ 12,500ದಷ್ಟು ನಾವು ಸದಸ್ಯತ್ವವನ್ನ ಮಾಡಿದ್ದೇವೆ. ನಿಮ್ಮ ಮನೆ ಬಾಗಿಲಿಗೆ ಬಂದು ಬಹುಶಃ ಯಾರಾದರೂ ಕೇಳಿದ್ದೀರಾ, ನಿಮ್ಮ ಮನೆಗೆ ಬಾಗಿಲಿಗೆ ಬಂದು 100 ವರ್ಷಗಳಲ್ಲಿ ಸದಸ್ಯತ್ವ ತೆಗೆದುಕೊಳ್ಳಿ ಅನ್ನುವಂತಹ ಒಂದು ಯಾರಾದರೂ ಈ ರೀತಿಯಾದಂತಹ ಒಂದು ಕೆಲಸವನ್ನ 100 ವರ್ಷಗಳಲ್ಲಿ ಮಾಡಿದ್ದೀರಾ ಅಂತ ನೀವೇ ನಿಮ್ಮನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿಯಾದಂತಹ ಒಂದು ಕೆಲಸವನ್ನ ಮಾಡಿ ಎಲ್ರಿಗೂ ಕೂಡ ಮುಕ್ತವಾಗಿ ಸದಸ್ಯತ್ವವನ್ನ ಕೊಡುವಂತಹ ಜವಾಬ್ದಾರಿಯನ್ನ ನಾವು ಹೊತ್ಕೊಂಡ್ವಿ. ಅದಾದ ನಂತರ ಹಬ್ಬ ಅಂತ ನಾನು ಹೇಳ್ಬೇಕು. ತಾವೆಲ್ಲರೂ ಕೂಡ ಆವತ್ತಿನ ದಿನ ಎಂಎಸ್‌ಆರ್ ಸಿಂಡಿಕೇಟ್ಗೆ ನೀವು ಯಾಕೆ ವೋಟ್ ಮಾಡಬೇಕು, ಅವರ ಬೆಂಬಲಿತ ಅಭ್ಯರ್ಥಿಗಳಿಗೆ ನೀವು ಯಾಕೆ ವೋಟ್ ಮಾಡಬೇಕು ಅನ್ನೋದರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ನೀವು ದಯವಿಟ್ಟು ತೂಕ ಮಾಡಿ, ಇವತ್ತು ಯಾರಿಂದ ಇವತ್ತು ಸಮುದಾಯಕ್ಕೆ ಗೌರವ ತಂದಿದೆ, ಯಾರಿಂದ ಇವತ್ತು ಸಮುದಾಯಕ್ಕೆ ಒಂದು ಬೆಲೆ ಇದೆ ಅಂತ ಬೆಂಬಲಿತ ಒಂದು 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 ಸಿಂಡಿಕೇಟ್ಗೆ ತಾವೆಲ್ಲ ವೋಟ್ ಮಾಡಿದಂತ ಸಂದರ್ಭದಲ್ಲಿ ಸಮುದಾಯಕ್ಕೆ ಗೌರವ ಬರುತ್ತೆ. ನಿಮ್ಮ ಗೌರವಕ್ಕೆ ಚ್ಯುತಿ ಬರುವಂತಹ ರೀತಿಯಲ್ಲಿ ನಾವು ಯಾವತ್ತೂ ಕೂಡ ನಡ್ಕೊಳ್ಳೋದಿಲ್ಲ. ಯಾವತ್ತೂ ಕೂಡ ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ಮೊದಲಿಂದ ಇದ್ದೇವೆ, ಮುಂದೆ ಇವತ್ತು ಇದ್ದೇವೆ, ಮುಂದೆ ಕೂಡ ಇರ್ತೇವೆ ಅನ್ನುವಂಥ ಮಾತನ್ನು ಹೇಳಿ 17ನೇ ತಾರೀಕು ತಾವೆಲ್ಲರೂ ಕೂಡ ಬಂದು ನೀವು ಎಂಎಸ್‌ಆರ್ ಸಿಂಡಿಕೇಟ್ಗೆ ನಾವು ಯಾರಿರ್ತೀವೋ ಯಾರಿರಲ್ವೋ ಅದು ಗೊತ್ತಿಲ್ಲ. ನಾನಿರ್ಬೋದು ಅಥವಾ ಸುಂದರ್ ಅವರು ಇಲ್ದಿರ ಇರ್ಬೋದು, ಅಥವಾ ಬೇರೆ ನಾನು ಇಲ್ದಿರ ಇರ್ಬೋದು, ಇನ್ನೊಬ್ರು ಯಾರೋ ಆ ಜಾಗದಲ್ಲಿ ಕೂರ್ಬೋದು. ವ್ಯಕ್ತಿ ಯಾವತ್ತೂ ಕೂಡ ದೊಡ್ಡದಾಗೋದಿಲ್ಲ. ಯಾವತ್ತು institutional growth is very very important than individual growth. ಒಂದು ಸಣ್ಣ ತಪ್ಪನ್ನ ಮಾಡಿದ್ದೀವಿ ಅನ್ನುವಂಥದ್ದನ್ನ ತೋರಿಸಿದರೆ, ಒಂದು ಸಣ್ಣ ತಪ್ಪು ನಿಮ್ಮ ಕಡೆಯಿಂದ ಆಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನ ನಮಗೆ ತೋರಿಸಿದ್ರೆ ನಾವು ಒಂದೇ ಒಂದು ಕ್ಷಣ ಕೂಡ ಈ ಕುರ್ಚಿಯಲ್ಲಿ ಕೂರೋದಿಲ್ಲ. ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಈ ಒಂದು ಜಾಗದಿಂದ ನಾವು ನಿರ್ಗಮಿಸ್ತೇವೆ. ಈ ರೀತಿಯಾಗಿ ಒಂದು ತಾಯಿ ಸಂಸ್ಥೆಯಂತೆ ನಾವು ನಡ್ಕೊಂಡು ಬರ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ಗೊಂದಲಗಳನ್ನ ಕ್ರಿಯೇಟ್ ಮಾಡುವಂಥದ್ದು, ಮತ್ತೆ ಸಮುದಾಯದಲ್ಲಿ ದ್ವಂದ್ವ ನಿಲುವುಗಳನ್ನ, ಒಂದು ಏನು ಅಭಿಪ್ರಾಯಗಳನ್ನ ಮೂಡಿಸುವಂತಹ ಪ್ರಯತ್ನಗಳು ತುಂಬಾ ನೋವು ತರ್ತಾ ಇದೆ. ನಾನೆಲ್ರಿಗೂ ಹೇಳೋದಿಷ್ಟೇ, ನಿಮಗೆ ನಿಜವಾದ ಸಮುದಾಯದಲ್ಲಿ ಇರುವ ಕಾಳಜಿ ಅನ್ನುವಂಥದ್ದಿದ್ರೆ ದಯವಿಟ್ಟು ಬನ್ನಿ, ಎಲೆಕ್ಷನ್ಸ್ ಅನ್ನ ಫೇಸ್ ಮಾಡಿ. ಯಾರು ಬೇಕಾದ್ರೂ ಗೆಲ್ಲಬಹುದು, ಯಾರು ಬೇಕಾದ್ರೂ ಸಂಸ್ಥೆಗಳನ್ನ ನಡೆಸ್ಬೋದು. ಆದ್ರೆ ಈ ರೀತಿಯಾಗಿ ಸಮುದಾಯವನ್ನ ಕೊಂಡುಕೊಂಡು ನಿಮ್ಮದೇ ಆದಂತಹ ಒಂದು ಸದಸ್ಯತ್ವವನ್ನ ಮಾಡಿಸಿ ನಮ್ಮ ಈ ಒಂದು ಮೇನ್ ಸ್ಟ್ರೀಮ್ಗೆ ಅವರನ್ನು ತೆಗೆದುಕೊಂಡು ಬಂದು ನೀವು ಎಲೆಕ್ಷನ್ಸ್ ಅನ್ನ ಗೆಲ್ಲಬೇಕು ಅನ್ನುವಂಥದ್ದು ತುಂಬಾನೇ ನೋವಿನ ಸಂಗತಿ. ಅದರಲ್ಲಿ ನೀವು ಯಾವುದೇ ರೀತಿಯಲ್ಲಿ ಕೂಡ ನಿಮಗೆ ಒಂದು ಸಕ್ಸಸ್ ಅನ್ನ ಸಿಗೋದಿಲ್ಲ. ಅದು ಎಲ್ಲರೂ ನಮ್ಮ ಸ್ವಾಭಿಮಾನಿ ಬಲಿಜ ಸಮುದಾಯದ ಎಲ್ಲವನ್ನ ಕೂಡ ತುಂಬಾ ಗಂಭೀರವಾಗಿ ನೋಡ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳಿ.